ಇಡೀ ಸಿನಿಮಾ ಒಂಥರ ಟರ್ನಿಂಗ್ ಪಾಯಿಂಟ್ ನೀವು, ಆಯಿತಾ?
ಹೌದು.
ಒಬ್ಬ ವಿಲನ್ ಅಂತಂದರೆ ಹಿಂಗೆ ಹಿಂಗೂ ಇರ್ತಾರ ಅನ್ನೋ ಥರ ನಿಮ್ಮನ್ನು ಪಿಕ್ಚರೈಸ್ ಮಾಡಿದ್ದಾರೆ. ಹೆಂಗೆ ಅನ್ನಿಸ್ತಿದೆ?
ಆ್ಯಕ್ಚುಲಿ ಕ್ಯಾರೆಕ್ಟರ್ ಡಿಸೈನೇ ಒಂಥರ ಸೂಪರ್ ಆಗಿದೆ. ಅಂದರೆ ಅದು ಒಂದು ಎಚ್ ಐ ವಿ ಅಂತಂದು ನಾನು ಆ್ಯಕ್ಚುಲಿ ಕೆ ಜಿ ಎಫಲ್ಲಿ ದಿಲಾವರ್ ಅಂತ ಒಂದು ಪಾತ್ರ ಮಾಡಿದ್ದೆ. ಅದು ಸ್ಟಾರ್ಟಿಂಗ್ ಇಂಟ್ರೊಡಕ್ಷನಲ್ಲಿ ಪಾರ್ಟ್ ಒನ್ನಲ್ಲಿ ಎಂಬತ್ತೊಂಬತ್ತು ಕೆ ಜಿ ಇದ್ದವನು ಕರೆಕ್ಟಾಗಿ ಒಂದು ಅರವತ್ತು ಅರವತ್ತೆರಡು ಅರವತ್ತ್ಮೂರು ಕೆ ಜಿ ಬರಬೇಕು. ಆ್ಯಕ್ಚುಲಿ ಒನ್ ಇಯರ್ ಅನ್ನ ತಿಂದಿಲ್ಲ, ಬರೀ ಓಟ್ಸ್ ಓಟ್ಸು ಬೀನ್ಸು, ಪಾಲಕ್ ಸೊಪ್ಪು, ಮೊಟ್ಟೆ ಹೀಗೆ. ಬಟ್ ಕ್ಯಾರೆಕ್ಟ್ರು ನಾವು ಥಿಯೇಟ್ರಿಗೆ ಬಂದಾಗ ಆಡಿಯನ್ಸ್ಗೆ ಮಜಾ ಕೊಡುತ್ತಲ್ಲ, ಅದು ನಿಜ ಖುಷಿ ಆಯಿತು. ಆ್ಯಕ್ಚುಲಿ ಕ್ಯಾರೆಕ್ಟರ್ ಡಿಸೈನ್ ಮಾಡಿ ನಂಗೆ ತುಂಬ ಖುಷಿ ಆಯಿತು.
ನೀವು ಇಲ್ಲಿ ನೋಡೋಕ್ಕೂ ಅಲ್ಲಿ ನೋಡೋಕ್ಕೂ ತುಂಬ ವ್ಯತ್ಯಾಸ ಕಾಣಿಸ್ಬಿಡ್ತೀರಾ. ಅಂದರೆ ಸಡನ್ನಾಗಿ ನೀವೇ ಅಂತ ಗೊತ್ತಾಗಲ್ಲ.
ಹೌದು. ಹ್ಞೂ.
ಈ ಕ್ಲೋಸ್ ಅಪ್ ಶಾರ್ಟ್ಸಲ್ಲಿ ನೀವು ಯಪ್ಪ ಹೆಂಗೆ ಕಾಣಿಸ್ತೀರಾ ಅಂದರೆ ರಿಯಲಿ ತುಂಬ ಕಷ್ಟ ಆಗುತ್ತೆ.
ಇಲ್ಲ, ಇದನ್ನೇ ನೀವು ಹೇಳ್ದಂಗೆ ಮೈಸೂರಲ್ಲಿ ಒಬ್ಬರು ಒಬ್ಬರು ಆಡಿಯನ್ಸ್ ಅವರು ತುಂಬ ಬಾಯಿ ಬಂದಂಗೆ ಬೈದರು ನನಗೆ. ಏನಂತಂದರೆ ನಾನು ನಗ್ತಾ ಇದ್ದೀನಿ, ಇದು ನನ್ನ ಪಾತ್ರ ಅಷ್ಟೇ, ಅದು ನಾನಲ್ಲ, ಅದು ನನ್ನ ಪಾತ್ರ, ಕ್ರಿಮುಹಿ ಪಾತ್ರ. ಏನೇ ಆಗಲಿ ನೀವು ಚಿಕ್ಕ ಮಕ್ಕಳಿಗೆಲ್ಲ ಹಂಗೆ ಇಂಜೆಕ್ಟ್ ಮಾಡೋದು, ಆಮೇಲೆ ಆ ಥರದ್ದೆಲ್ಲ ಅಂದರೆ ಆ ಕಂಟೆಂಟ್ನ ತುಂಬ ಸೀರಿಯಸ್ ತೊಗೊಂಡಿದ್ದಾರೆ.
ಹೌದಾ?
ಅದು ನನಗೆ ಖುಷಿ actually.
ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ.
Thank you ma'am, thank you,
ನಿಮ್ಗೆ ಒಳ್ಳೆ ಭವಿಷ್ಯ ಇರಲಿ ಅಂತ ವಿಶ್ ಮಾಡ್ತೀನಿ.
thank you, thank you so much.
So ಆಡಿಯನ್ಸ್ಗೆ ಏನು ಹೇಳ್ತೀರಾ? ಆಡಿಯನ್ಸಿಗೆ ಅಂದರೆ ವೀಕ್ಷಕರಿಗೆ ಏನು ಹೇಳ್ತೀರಾ?
ಆಡಿಯನ್ಸ್ಗೆ ಇಲ್ಲ ಒಂದು ಅಂದರೆ ಕಂಟೆಂಟ್ ಹಾಂ ಈ ಥರ ಒಂದು ಒಳ್ಳೆ ಫ್ಯಾಮಿಲಿ, ಒಂದು ಫ್ಯಾಮಿಲಿ ನೋಡೋವಂಥ ಒಂದು ಕಂಟೆಂಟ್ ಸಿನಿಮಾನ ಇವತ್ತು ನೋಡಿ ಕಲ್ಕಿ ಆಪೋಸಿಟು ಹೌಸ್ಫುಲ್ ಆಗ್ತಾಯಿದೆ ಅಂತಂದರೆ ನಿಜ ಖುಷಿ ಪಡೋವಂಥ ವಿಚಾರನೇ ಆ್ಯಕ್ಚುಲಿ.
Thanks ಹೇಳ್ತೀರಾ?
ಯಾಕೆ ಜನಗಳು ಯಾಕೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಬ್ಲೇಮ್ ಮಾಡೋದಲ್ಲ, ಆ್ಯಕ್ಚುಲಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಇದು ಲವ್ಲಿಯಿಂದ ಪ್ರೂವ್ ಆಗಿದೆ.
ಓಕೆ.
ಖುಷಿ ಆಯಿತು ಆ್ಯಕ್ಚುಲಿ. ಇವತ್ತು ಇಪ್ಪತ್ತೈದು ದಿನ ತುಂಬ ಹ್ಯಾಪಿ. ಅಂದರೆ ಒಂದು ಮೂಮೆಂಟು ಎಲ್ಲ ತೊಗೊಂಡು ಅದನ್ನೆಲ್ಲ ಸೆಲೆಬ್ರೇಷನ್ ಮಾಡೋದು ಇದೆಯಲ್ಲ, ಆ್ಯಕ್ಚುಲಿ ಎಕ್ಸ್ಟ್ರಾರ್ಡಿನರಿ. ಪ್ರೊಡಕ್ಷನ್ ತುಂಬ ಒಳ್ಳೆಯ ಪ್ರೊಡಕ್ಷನ್. ಈ ಥರ ಪ್ರೊಡಕ್ಷನ್ ನಮ್ಮಂಥ ಬ ನಮ್ಮಂಥ ಕಲಾವಿದರುಗಳಿಗೆ ಒಂದಷ್ಟು ಪಾತ್ರ ಈ ಪ್ರೊಡಕ್ಷನ್ ಕಡೆಯಿಂದ ಬರಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಅಬೋನ್ಸ್ ಪ್ರೊಡಕ್ಷನ್ಸ್ಗೆ ನಾನು ತುಂಬ thanks ಹೇಳ್ತೀನಿ. ನಮ್ಮ ಡೈರೆಕ್ಟ್ರು ಚೇತನ್ ಕೇಶ್ ಅವರಿಗೆ ತುಂಬ thanks ಹೇಳ್ತೀನಿ.